ಮಾನ್ಯ ಅಧ್ಯಕ್ಷರೇ, ಮೊದಲನೇದಾಗಿ ಅವರು ಏನು ಪಿ ಡಿ ಒಗಳ ಬಗ್ಗೆ ಕೇಳಿದ್ದಾರೆ, ಮತ್ತೆ ಗ್ರಾಮ ಪಂಚಾಯತ್ ಗ್ರೇಡ್ ಒನ್ ಸೆಕ್ರೆಟರಿಗಳಿಗೆ ನಾವು ಪ್ರಮೋಷನ್ ಕೊಡ್ಬೇಕಂತ ಹೇಳಿದ್ರೆ, ನಮ್ಮ ಸರ್ಕಾರ ಬಂದ ಮೇಲೆ ಈಗಾಗಲೇ ಎರಡ್ನೂರ ನಲವತ್ತೇಳು ಪಿ ಡಿ ಒ ಪೋಸ್ಟ್ಗಳಿಗೆ ನಾವು ನೋಟಿಫಿಕೇಶನ್ ಅನ್ನ ಮಾಡಿ ಕೆ ಪಿ ಎಸ್ ಸಿ ಮುಖಾಂತರ ಎಕ್ಸಾಮನ್ನು ಕೂಡ ಕಂಡಕ್ಟ್ ಮಾಡಿದ್ದೇವೆ. ಈಗಾಗಲೇ ಅದ್ರ ಬಗ್ಗೆ ಸವಿಸ್ತಾರವಾಗಿ ಈ ಮಾನ್ಯ ಮುಖ್ಯಮಂತ್ರಿಗಳಿರ್ಬೋದು ಮತ್ತು ಎಲ್ಲ ನಾಯಕರು ಮತ್ತು ನಮ್ಮ ಸದಸ್ಯರು ಎಲ್ಲರೂ ಚರ್ಚೆ ಮಾಡಿದ್ದಾರೆ. Final selection list K P S ಸಿಯಿಂದ ಬರಬೇಕಾಗಿದೆ. ಈಗಾಗಲೇ ಎರಡು ಮೂರು ತಿಂಗಳು ವಿಳಂಬ ಆಗಿದೆ. ಅದನ್ನು ನಾವು ಕಂಟಿನ್ಯೂಸ್ ಫಾಲೋ ಅಪ್ ಮಾಡ್ತಾ ಇದ್ದೀವಿ. ಅದು ಬಂದರೆ ಇನ್ನೂ ಸ್ವಲ್ಪ ನಮಗೆ ಅನುಕೂಲ ಆಗುತ್ತೆ ಅಧ್ಯಕ್ಷರೇ. ಆದರೆ ಓವರಾಲ್ ನಮ್ಮ ಸ್ಟೇಟ್ನಲ್ಲಿ ಎಂಟುನೂರ ಅರವತ್ತೆಂಟು ಪಿ ಡಿ ಒಗಳು ವೇಕೆನ್ಸಿ ಇದೆ. ಅದರಲ್ಲಿ ಡೈರೆಕ್ಟ್ ರೆಕ್ರೂಟ್ಮೆಂಟ್ ವೇಕೆನ್ಸಿನಲ್ಲಿ ನಾನ್ನೂರ ನಲವತ್ತಾರು ಇದೆ. ಅದಕ್ಕಾಗಲೇ ನಾವು ಎರಡುನೂರ ನಲವತ್ತೇಳಕ್ಕೆ ಕ್ರಮವನ್ನು ರೆಕ್ರೂಟ್ ಮಾಡಲಿಕ್ಕೆ ಕ್ರಮವನ್ನು ವಹಿಸಿದ್ದೇವೆ. ಪ್ರಮೋಷನಲ್ ಕೋಟಾ ವೇಕೆನ್ಸಿನಲ್ಲಿ ನೂರ ಇಪ್ಪತ್ತೆರಡು ವೇಕೆನ್ಸಿ ಇದೆ. ಅದಕ್ಕೂ ಕೂಡ ನಾವು ಕ್ರಮ ತಗೊಂತಾ ಇದ್ದೀವಿ. ಈ ಫಸ್ಟ್ ಲಿಸ್ಟನ್ನು ನಾವು ಯಾವಾಗ ಕೆ ಪಿ ಎಸ್ ಸಿ ಬಿಡುಗಡೆ ಮಾಡುತ್ತೆ, ಅದಾದಮೇಲೆ ಎಫ್ ಡಿ ಅವ್ರು ಆಗಲೇ ನಮ್ಗೆ ಅವಕಾಶ ಕೊಟ್ಟಿದೆ ಎರಡು ಈ ಬಾಕಿ ಹುದ್ದೆಗಳನ್ನು ತುಂಬಲಿಕ್ಕೆ ಅಧ್ಯಕ್ಷರೇ. ಆದರೆ ಇದಕ್ಕೆ ಇನ್ನೊಂದು ಕಾರಣ ಏನು ನಮ್ಮ ವೇಕೆನ್ಸಿಗೆ ಅಂದರೆ ಅಧ್ಯಕ್ಷರೇ, ಇಲ್ಲಿ ಮೇಲ್ಮನೆ ಸದಸ್ಯರಿರ್ಬೋದು, ಕೆಳಗಿನ ಮನೆ ಸದಸ್ಯರು ಇರ್ಬೋದು, ಸಾಕಷ್ಟು ಜನ ಏನು ಅವ್ರ ಆಪ್ತ ಸಹಾಯಕರಾಗಿ ಪಿ ಡಿ ಒಗಳನ್ನು ತಗೊಂಡಿದ್ದಾರೆ. ನಾನು ಬಂದ ಮೇಲೆ ಪಿ ಡಿ ಒಗಳು ಆಪ್ತ ಸಹಾಯಕರಾಗಿ ಆಗಬಾರ್ದು ಅಂದ್ಬಿಟ್ಟು ನಾನು ಆದೇಶನ ಕೂಡ ಹೊರಡಿಸಿದ್ದೆ. ನಾನು ಎಲ್ಲರಿಗೂ ಮನವಿ ಕೂಡ ಮಾಡಿದ್ದೆ ಅಧ್ಯಕ್ಷರೇ. ಎಪ್ಪತ್ತೆಂಟು ಎಂಬತ್ತೆಂಟು ಪಿ ಡಿ ಒಗಳು ಇವತ್ತು ಪಿ ಡಿ ಒಗಳು ಇವತ್ತು ನಮ್ಮ ಶಾಸಕರ ಆಪ್ತ ಆಪ್ತರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಪಿ ಎಗಳಾಗಲಿ ಓ ಎಸ್ ಡಿಗಳಾಗಲಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ಪಂಚಾಯತ್ ಹೇಗೆ ನಿರ್ವಹಣೆ ಮಾಡೋದು? ಇವತ್ತು ನಾನು ಮೇಲ್ ಇದು ಪ್ರಶ್ನೆ ಮೇಲ್ಮನೆಯಲ್ಲೂ ಬಂತು ಅಧ್ಯಕ್ಷರೇ. ನಾನು ಆ ಹೊರಟ್ಟಿ ಸಾಹೇಬ್ರಿಗೆ ಮನವಿ ಮಾಡ್ಕೊಂಡೆ, ಇದಕ್ಕೆ ರಕ್ಷಣೆ ಬರ್ಬೇಕು ನೀವು ನನಗೆ ಅಂತ. ಏ ಇಲ್ಲ, ಅವ್ರು ಕೇಳ್ತಾ ಇದ್ದಾರೆ, ಪಿ ಡಿ ಒಗಳು ಅಲ್ಲಿ ಆಪ್ತ ಸಹಾಯಕರಾಗಿ ಕೊಟ್ರೆ ಪಂಚಾಯತಲ್ಲಿ ತೊಂದರೆ, ಕೊಟ್ಟಿಲ್ಲ ಅಂದ್ರೆ ಸದನದಲ್ಲಿ ನಾನು ಬೈಸ್ಕೋಬೇಕು. ಬಹಳಷ್ಟು ಶಾಸಕರಿಗೆ ಆತಂಕ ಏನಿದೆ ಅಂದ್ರೆ, ಈ ಕೌನ್ಸಿಲಿಂಗ್ ಇಂದ ಪಿ ಡಿ ಒಗಳು ಯಾರು ಕೈಗೆ ಸಿಗ್ತಾ ಸಿಗೋದಿಲ್ಲ ಅಂತ ಒಂದು ಆತಂಕ ಇದೆ. ಈಗಲೂ ಎಲ್ಲಿ ಸಿಗ್ತಾರೆ? ಈಗಲೂ ಕೂಡ ಪಿ ಡಿ ಒಗಳು ನಮ್ಗಿಂತ ಪವರ್ಫುಲ್ ಇದ್ದಾರೆ, ಹೌದಾ ಇಲ್ಲ ಹೇಳ್ರಿ ನೀವೇ?
ಸ್ವಲ್ಪ ಸ್ವಲ್ಪ ಗೌರವ ಇರುತ್ತೆ ಎಮ್ ಎಲ್ ಎಗಳಿಗೆ. ಇಲ್ಲ ಇಲ್ಲ ಇಲ್ಲ.
ಹೌದಾ ಅಧ್ಯಕ್ಷರೇ?
ಅಲ್ಲ.
ಕೌನ್ಸಿಲಿಂಗ್ ಯಾಕೆ ತರ್ತಾ ಇದೀವಿ ಅಂದ್ರೆ, ನಾನು ಒಂದು ಸ್ಟಡಿ ಮಾಡಿಸಿದೆ ಅಧ್ಯಕ್ಷರೇ. ನಮ್ಮಲ್ಲಿರುವಂತ ಕೆಲವು ಪಿ ಡಿ ಒಗಳು almost if I am not mistaken, ನನ್ಗೆ ನೆನಪಿರೋ ಹಾಗೆ ಮುನ್ನೂರು ನಾನೂರು ಪಿ ಡಿ ಒಗಳು ಹತ್ತು ವರ್ಷಕ್ಕಿಂತ ಮೇಲೆ ಒಂದೇ ಪಂಚಾಯತ್ನಲ್ಲಿದ್ದಾರೆ. ಇನ್ನೂ ಒಂದು ನಾನೂರು ಐನೂರು ಜನ ಎಂಟು ವರ್ಷಕ್ಕಿಂತ ಹೆಚ್ಚು ಅಲ್ಲೇ ಇದ್ದಾರೆ. ಹೀಗೆ ನೀವು ನೋಡಿದ್ರೆ ಐದು ವರ್ಷಕ್ಕಿಂತ ಹೆಚ್ಚು ಎಲ್ಲಿ ಒಂದೇ ಸ್ಥಳದಲ್ಲಿ ಇದ್ದಾರೆ, more than seventy percent. Transfer ತಗೊಂಡ್ರೆ ನಮ್ಮ ಬಾದಾಮಿ ಎಂ ಎಲ್ ಎ ಅವರು, ಚಿಮ್ಮನಕಟ್ಟಿ ಅವರು, ಜೂನಿಯರ್ ಚಿಮ್ಮನಕಟ್ಟಿ ಅವರು, ಅವರು ನನಗೊಂದು ದಾಖಲೆ ಕೊಟ್ಟರು. ಒಂದು ಪಿ ಡಿ ಒ ಎವ್ರಿ ಫೈವ್ ಇಯರ್ಸ್ ಚೇಂಜ್ ಆಗ್ಲತ್ತಾರ ಇಬ್ರೇ, ಒಂದೊಂದು ಕಿಲೋಮೀಟರ್ ಡಿಫ್ರೆನ್ಸ್ ಅಷ್ಟೇ.
ಹಾ ಹಾ ಆ, ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ.
ಸೊ ಇದೆಲ್ಲನೂ ಕೂಡ ಒಂದು ವೈಜ್ಞಾನಿಕವಾಗಿ ಮಾಡ್ಲಿಕ್ಕೆ ಮಾಡ್ತಾ ಇರೋದು ಅಧ್ಯಕ್ಷರೇ. ಆಮೇಲೆ ಈಗ ಟ್ರಾನ್ಸ್ಫರ್ಸ್ ಬಗ್ಗೆ ಕೇಳಿದ್ರಿ ತಾವು. ಹಿಂದಿನ ಸರ್ಕಾರದಲ್ಲಿ ಪಿ ಡಿ ಒಗಳನ್ನ ಮೇಲ್ದರ್ಜೆ ಮಾಡಿ ಅವರಿಗೆ ಸ್ಟೇಟ್ ಕೇಡರ್ ಅಂತ ಮಾಡಿದ್ದೀರಾ. ಸ್ಟೇಟ್ ಕೇಡರ್ ಮಾಡಿದ ತಕ್ಷಣ they are not district cadre officers where ನಮ್ಮ ವಿಮ್ಸ್ ಅಂಡ್ ಫ್ಯಾನ್ಸೀಸ್ ಪ್ರಕಾರ ನಾವು ಚೇ ಇದು ಮಾಡ್ಬೋದು, ಸರ್ಕಾರ ಹತ್ರನೇ ಬರ್ಬೋದು. ಈಗ ಎಕ್ಸಾಂಪಲ್ ನಿಮ್ ಪಿ ಎಸ್ ಐ ಇರ್ಬೋದು, ಬೇರೆ ಬೇರೆ ಹುದ್ದೆಗಳು ಇರ್ಬೋದು, ಯಾವ್ದು ಸ್ಟೇಟ್ ಕೇಡರ್ಗಳಿರ್ತವೆ, ಹೆಡ್ ಆಫ್ ಡಿಪಾರ್ಟ್ಮೆಂಟ್ ತನಕನೇ ಬರ್ಬೇಕಾಗ್ತದೆ. ಅದು ಅವರು ಸ್ಟೇಟ್ ಕೇಡರ್ ಇರೋದ್ರಿಂದ ಅವರಿಗೆ ಟ್ರಾನ್ಸ್ಫರ್ ಮಾಡಕ್ ಆಗ್ತಾ ಇಲ್ಲ, ಡೆಪ್ಯುಟೇಷನ್ ಮಾಡೋ ಅಧಿಕಾರ ಸಿ ಒಗೂ ಕೂಡ ಇಲ್ಲ. ಅದಕ್ಕೆ ಕೌನ್ಸಿಲಿಂಗ್ ಮುಖಾಂತರ ನಾವು ತಂದು ಅವ್ರ ಜೊತೆನೂ ಚರ್ಚೆ ಮಾಡಿದ್ದೀನಿ. ಪಿ ಡಿ ಒಗಳಿಗೆ ತೊಂದರೆ ಆಗ್ಬೇಕಂತ ನಾವೇನು ಮಾಡ್ತಾ ಇಲ್ಲ. ಅಸೋಸಿಯೇಷನ್ಗಳ ಹತ್ರನೂ ಚರ್ಚೆ ಮಾಡಿ ಕೌನ್ಸಿಲಿಂಗ್ ಮುಖಾಂತರ ಮಾಡಬೇಕು, ಪಾರದರ್ಶಕವಾಗಿ ಆಗ್ಬೇಕು. ಮತ್ತೆ ತಾವೇನ್ ಹೇಳ್ತಾ ಇದ್ರ, ಏನಾದ್ರೂ ಭ್ರಷ್ಟಾಚಾರ ಇದ್ರೆ, ಏನಾದ್ರೂ ಡ್ಯೂಟಿನಲ್ಲಿ ನಿರ್ಲಕ್ಷ್ಯ ಇದ್ರೆ, ಅಥವಾ ದುರ್ವರ್ತನೆ ಇದ್ರೆ, ಅಥವಾ ಬೇರೆ ಬೇರೆ ಕಾರಣಗಳಿದ್ರೆ ಅವರಿಗೆ ಸಸ್ಪೆಂಡ್ ಮಾಡೋ ಅಧಿಕಾರ ಇರ್ಬೋದು, ಡೆಪ್ಯುಟೇಷನ್ ಮಾಡೋ ಅಧಿಕಾರ ಇರ್ಬೋದು, ಅಥವಾ ಟ್ರಾನ್ಸ್ಫರ್ ಮಾಡೋ ಅಧಿಕಾರ ಇರ್ಬೋದು. ಕೌನ್ಸಿಲಿಂಗ್ ಆಗ್ಬೇಕು ಅಂತಿಲ್ಲ, ಅದು ಸರ್ಕಾರ ಆ ಜವಾಬ್ದಾರಿನ ತಗೊಂಡಿದೆ ಅಧ್ಯಕ್ಷರೇ. ನನ್ನ ಮನವಿ ಏನಂದ್ರೆ, ಒಂದು ಪ್ರಯೋಗ ಇದು, ಪ್ರಯತ್ನ ಮಾಡೋಣ, ಹಿಂದೆ ಆಗಿಲ್ಲ, ಈಗ ಹೆಂಗಾನ ವ್ಯವಸ್ಥೆ ಹಾಳಾಗಿದೆ, ಅದನ್ನ ಸುಧಾರಣೆ ಮಾಡ್ಲಿಕ್ಕೆ ಒಂದು ಪ್ರಯತ್ನ, ಒಂದು ಪ್ರಾಮಾಣಿಕ ಹೆಜ್ಜೆ ನಾವು ಇಟ್ಟಿದ್ದೀವಿ. ತಮ್ದೆಲ್ಲ ಸಹಕಾರ ಇದ್ರೆ ಅದು ಸಕ್ಸಸ್ ಆದ್ರೆ we will continue, ಇಲ್ದಿದ್ರೆ ಅಲ್ಟಿಮೇಟ್ಲಿ ಏನಿದೆ ಈ
ನಮ್ ನಮ್ದೊಂದು
ಅಧ್ಯಕ್ಷರೇ,
ಸದನ ತೀರ್ಮಾನ ತಗೋಗುತ್ತೆ. ಇಲ್ಲ ಪ್ರಿಯಾಂಕ್ ಇದು ಸರಿ ಇಲ್ಲ, ಇದು ಯಾಕೋ ವರ್ಕೌಟ್ ಆಗ್ತಾ ಇಲ್ಲ ಅಂತ ಇದ್ರೆ we will change the rule.
ಅರವಿಂದ್ ಸರ್.
The ನಾವೆಲ್ಲ ಶಾಸಕರು ಸರ್, ಶಾಸನ ಮಾಡೋದೇ ನಮ್ ಜವಾಬ್ದಾರಿ, ಶಾಸನ ತರೋಣ, ಅದಕ್ಕೇನೂ ಇಲ್ಲ. ಆದ್ರೆ ಸದ್ಯಕ್ಕೆ ಈ ತೊಡಕಿದೆ, ಅದನ್ನ ನಿವಾರಣೆ ಮಾಡ್ಲಿಕ್ಕೆ ಕಳೆದ ಒಂದು ವರ್ಷದಿಂದ ನಾವು ಪ್ರಯತ್ನ ಮಾಡ್ತಾ ಇದೀವಿ ಅಧ್ಯಕ್ಷರೇ. ಅದಕ್ಕೆ ಮಾನ್ಯ ಸದಸ್ಯರಲ್ಲಿ ಇವತ್ತು ಎಲ್ಲಾ ಸದಸ್ಯರಲ್ಲೂ ಕೂಡ ನಾನು ಆ, ಕಳ್ಕಳಿಯಿಂದ ವಿನಂತಿ ಮಾಡ್ಕೋತಾ ಇದ್ದೀನಿ, ಇದಕ್ಕೆ ಸಹಕರಿಸಿ. ಆಮೇಲೆ ಅವ್ರ ಸೀನಿಯಾರಿಟಿ ಬಗ್ಗೆ, ಅವ್ರ ಸೀನಿಯಾರಿಟಿಯಿಂದ ಬಹಳಷ್ಟು ಏನು ಪ್ರಮೋಷನ್ಸ್ ಕೂಡ ನಿಂತಿದೆ ಅಧ್ಯಕ್ಷರೇ. ಅವ್ರ ಜೊತೆ ಹಲವಾರು ಬಾರಿ ಚರ್ಚೆ ಮಾಡಿ ಈಗ ಔಟ್ ಆಫ್ ಕೋರ್ಟ್ ನಾವು ಸೆಟಲ್ಮೆಂಟ್ ಮಾಡ್ಲಿಕ್ಕೆ ಕೂಡ ನಾವು ಒಪ್ಪಿದ್ದೇವೆ ಅಧ್ಯಕ್ಷರೇ. ಎಲ್ಲರ ಕಡೆ ಈಗ ದೇವ್ರ ಕಡೆಯಿಂದಾನು ಎಲ್ಲರಿಗೂ ನ್ಯಾಯ ಕೊಡ್ಸಕ್ ಆಗಲ್ಲ ಅಧ್ಯಕ್ಷರೇ. ಆದ್ರೆ ನಮ್ಮ ಪ್ರಾಮಾಣಿಕ ಪ್ರಯತ್ನ ಅವರ ಹಿತಾದೃಷ್ಟಿ, ಅವರ ಹಿತಾಸಕ್ತಿಯನ್ನು ಕಾಪಾಡೋದು ನಮ್ಮ ಜವಾಬ್ದಾರಿಯಾಗಿದೆ, ಮತ್ತೆ ಜನರ ಹಿತಾಸಕ್ತಿನೂ ಕೂಡ ಕಾಪಾಡೋದು ನಮ್ಮ ಜವಾಬ್ದಾರಿ ಆಗಿದೆ. ಆ ನಿಟ್ಟಿನಲ್ಲಿ ಒಂದು ಕೆಲಸ ಮಾಡ್ತಾ ಇದೀವಿ ಅಧ್ಯಕ್ಷರೇ. ಟ್ರಾನ್ಸ್ಫರ್ಸ್ ನಲ್ಲಿ ಪಾರದರ್ಶಕತೆ ಇರಬೇಕು, ಕಡ್ಡಾಯವಾಗಿ ಆಗ್ಲೇಬೇಕು. ಈಗ ನೀವು ಹೇಳಿದ್ರಿ, ಈಗ ಅಕಸ್ಮಾತ್ ಕೌನ್ಸಿಲಿಂಗ್ ನಿಯಮಾವಳಿಗಳು ಈಗಲೂ ಇದೆ, ಪಾಲನೆ ಆಗ್ತಾ ಇದೆಯಾ? ಈಗ ನಿಮ್ಗೆ ಬೇಕಾಗಿರುವಂತ ಪಿ ಡಿ ಒಗಳನ್ನ ಅಥವಾ ಅಧಿಕಾರಿಗಳನ್ನ ನಾನು ಪಕ್ಕದ ಹಾಕಿದ್ರೆ ಅಥವಾ ಬೇರೆ ತಾಲೂಕಿಗೆ ಹಾಕಿದ್ರೆ ತಾವೇ ಲೆಟರ್ ಕಟ್ ಕಳಿಸ್ತೀರಾ, ದಯವಿಟ್ಟು ಇವ್ರನ್ನ ಹಿಂಗ್ ಹಾಕ್ಬೇಡಿ, ಅವ್ರ ಸಮಸ್ಯೆ ಇದೆ, ಮಕ್ಕಳು ಸ್ಕೂಲ್ ಇದೆ, ಅವರಿಗೆ ಅನಾರೋಗ್ಯ ಇದೆ, ಅವರ ತಂದೆ ತಾಯಿ ವೃದ್ಧರಿದ್ದಾರೆ, ನಾವೇ ಕೊಡೋದು ಸರ್, ಬೇರೆ ಯಾರು ಕೊಡೋದಿಲ್ಲ. ಪೂಜಾ ಸಾಹೇಬ್ರೆ, ನಾನು ಹೇಳ್ದಂಗೆ we are legislators. ನಾವು ಶಾಸನ ಮಾಡ್ಕೊಂಡಿದ್ದೀವಿ, ಆದ್ರೆ ಆ ಶಾಸನ ಪಾಲನೆ ಮಾಡೋದು ನಾವು ನಾವು ಮಾಡ್ಬೇಕಲ್ವಾ? ಈಗ ನಾವು ನಾನು ಹೇಳ್ದಂಗೆ we I am not sure if the system will work completely fine, but I I can assure you that it will be better than this system.
sir. ಹಾ, ಅದಕ್ಕೆ ಹೇಳೋಣ ತಡಿ.
ಈಗ ಯಾರೋ ಒಬ್ಬ ಒಬ್ಬ ಚಿತ್ತಾಪುರಿಗೆ ಅಂಟ್ಕೊಂಡಿದ್ದಾನೆ ಸರ್, ಒಂದು ಹತ್ತು ವರ್ಷದಿಂದ ಅಲ್ಲೇ ಇದ್ದಾನೆ.
ಖರ್ಗೆ ಸರ್,
ಈಗ ಅವ್ರು ಹೊರಗಡೆ ಹೋಗ್ಬೇಕಾ ಇಲ್ಲ? ಎಲ್ಲಾ ಸರ್ಕಾರಿ ಅಧಿಕಾರಿಗಳು, ಬರೇ ಪಿ ಡಿ ಒ ಅಂತಲ್ಲ, ಯಾರು ಕಮಿಷನರ್ ಇರ್ಬೋದು, ಎ ಸಿ ಎಸ್ ಇರ್ಬೋದು ಅಥವಾ ಪಿ ಡಿ ಒ ಇರ್ಬೋದು, ಎಲ್ಲರಿಗೂ ಕೂಡ ಸರ್ಕಾರದ ಚೌಕಟ್ಟಿನಲ್ಲೇ ಕೆಲಸ ಮಾಡಬೇಕು, ಮಾನದಂಡಗಳು ಮಾಡ. ಡೆರಿಲೇಷನ್ ಆಫ್ ಡ್ಯೂಟಿ ಇದ್ರೆ ಅವ್ರು ಸಸ್ಪೆಂಡ್ ಮಾಡ್ಬೋದು, ನಮ್ಗೆ ಅಧಿಕಾರ ಇದೆ, ಅವ್ರಿಗೆ ಇದು ಮಾಡ್ಬೋದು.
ಇಲ್ಲ ಇಲ್ಲ, ಒಂದ್ ನಿಮಿಷ ಸರ್.
ರೂಲ್ಸ್ ಅನ್ನ ನಾವು ಫ್ರೇಮ್ ಮಾಡಿದೀವಿ. ಈಗ ಫೈನಲ್ ಪಬ್ಲಿಕ್ ರೂಲ್ಸ್ ಪಬ್ಲಿಕೇಶನ್ ಆಗುತ್ತೆ ಅಂತ. ಅವಾಗ ನಾವು ಏನು ಸೆವೆನ್ ಇಯರ್ಸ್ ಇದ್ದದನ್ನ ಈಗ ಫೈವ್ ಇಯರ್ಸ್ ತಂದು ಅವ್ರ ಜೊತೆ ಸಮಾಲೋಚನೆ ಮಾಡಿ ಮಾಡಿದೀವಿ ಅಧ್ಯಕ್ಷರೇ. ಮತ್ತೇನಾದ್ರೂ ಲೋಪಗಳು ಕಂಡು ಬಂದಲ್ಲಿ ನಿಮ್ಮ ಸಲಹೆ ಮೇರೆಗೆ we will ಏನ್ ರೆಕ್ಟಿಫೈ.
Three years.
ಮಾನ್ಯ ಅಧ್ಯಕ್ಷ.